ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಕುಕ್ಕೋಟ ಊರು, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಇಲ್ಲಿ ಮಲ್ಲೇಶಣ್ಣವ್ರ ತೋಟದಲ್ಲಿ ಬಂದಿದ್ದೇವೆ. ಈ ವರ್ಷದ ಬೆಳೆ ಹೇಗಿದೆ ನೋಡಿರಿ. ವಿಡಿಯೋ ತೆಗಿತಾ ಇದ್ದಾನೆ, ಆಮೇಲೆ ಕಟಾವು ಮಾಡ್ತಾ ಇದ್ದಾರೆ. ಗೊನೆನೂ ತಗೊಂಬಂದಿದ್ವಿ. ಸರಾಸರಿ ಒಂದು 10ರಿಂದ 12 ಕೆಜಿ ಬಂದಿದೆ. ನಮ್ಮ ರೈತರು ಅದಾರೆ ಮಲ್ಲೇಶಣ್ಣರು, ಪ್ಲಸ್ ದೊಡ್ಡಗೌಡ್ರು ಮಲ್ಲೇಶಣ್ಣರು, ಆಮೇಲೆ
ದೊಡ್ಡಗೌಡ್ರು ಮಲ್ಲೇಶಪ್ಪ ಅನ್ನು. ಹ್ಞೂ, ಹಂಗೆ ಮಲ್ಲೇಶಪ್ಪ ಅಂದ್ರೆ ಹಂಗೆ ಗೊತ್ತಾಗಲ್ಲ.
ರವೀಶಣ್ಣರು, ಮಹೇಶಣ್ಣರು ಅದಾರೆ. ಅವ್ರ ಮಾತುಗಳ ಅನುಭವ ಒಂದು ಸ್ವಲ್ಪ ಕೇಳೋಣ. ನೋಡಿ, ಎಲ್ಲ ಗೊನೆಗಳು ಒಂದೇ ಸೈಜ್ ಇದೆ. ಸರಾಸರಿ ನಮಗೆ 10 ಕೆಜಿ ಇಟ್ಕೊಂಡು 3 ಗೊನೆ ಬಂದರೆ 30 ಕೆಜಿ ಬರುತ್ತೆ. ಇವತ್ತಿನ ಈ ವರ್ಷದ ಬೆಳೆ ನೋಡಿದರೆ ಅತೀ <clears throat> ಮಳೆಯಿಂದಾಗಿ ಬೆಳೆ ಎಲ್ಲರೂ ಇಳುವರಿ ಕಡಿಮೆ ಇದೆ. ಅದರಲ್ಲಿ ಇದು ಒಂದು 750 ಗಿಡ ಇದೆ. 750 ಗಿಡದಲ್ಲಿ ಒಂದು 90ರಿಂದ 100 ಕ್ವಿಂಟಲ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೇವೆ. ನೋಡೋಣ. ಇಲ್ಲಿ ಕೇಣಿ ಹಿಡ್ಕೊಂಡರು ಬಂದಿದ್ದಾರೆ, ಅವ್ರನ್ನೂ ಕೇಳಿದರೆ ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಅವ್ರ ಹತ್ರಲೇ ಮಾತಾಡಿಬಿಡೋಣ ರೀ. ಅಣ್ಣ ಬನ್ನಿ. ಅಣ್ಣ ನಮಸ್ತೆ.
ಹಾಂ ಹ್ಞೂ ರೀ, ನಮಸ್ತೆ.
ಮಲ್ಲೇಶಣ್ಣರೇ, ರವಿಶಣ್ಣ ನಮಸ್ತೆ.
ನಮಸ್ತೆ ಸರ್.
ಹಾಂ ಮಹೇಶಣ್ಣರೇ ನಮಸ್ತೆ.
ಹಾಂ, ನಮಸ್ಕಾರ ರೀ.
ಇವತ್ತು ನಿಮ್ಮ ತೋಟದಲ್ಲಿ ಬಂದಿದ್ದೀವಿ. ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀರಿ ಗ್ರೀನ್ ಪ್ಲಾನೆಟಿಂದು? ಅದಕ್ಕಿಂತ ಮುಂಚೆಗೆ ಯೂಸ್ ಮಾಡ್ತಾ ಇದ್ದಿಲ್ಲ.
ಮೊದಲಿಗೆ ಕೆಮಿಕಲ್ಲ ಯೂಸ್ ಮಾಡ್ತಿದ್ದೆ ರೀ.
ಎಷ್ಟು ಬರ್ತಾಯಿತ್ತು ಅವಾಗ ಇಳುವರಿ?
ಎಲ್ಲ ಇನ್ನೂ ಸ್ಟಾರ್ಟಿಂಗ್ 30 ಕ್ವಿಂಟಲ್, 30 ಕ್ವಿಂಟಲ್, 20ರಿಂದ ಒಂದು 30 ಕ್ವಿಂಟಲ್ ಮಟ್ಟ ಒಯ್ದಾವೆ.
ಸ್ವಲ್ಪ ಜೋರ ಮಾತಾಡಿ. ಹಾಂ, 750 ಗಿಡಕ್ಕೆ.
ಹಾಂ, 750 ಗಿಡಕ್ಕೆ. ಇದನ್ನ ಈಗ 4 ವರ್ಷ ಆತು ರೀ ಉಪಯೋಗ್ಸಕಚ್ಚಿ.
ಆಮೇಲೆ ಏನೇನು ಆಯ್ತು ಅದು? ಯಾವಾಗ ಜಂಪ್ ಎಷ್ಟೆಷ್ಟಾಯಿತು ಏನು?
ಜಂಪ್ ಒಂದೇ ವರ್ಷಕ್ಕೆ ಜಂಪ್ ಆತು ರೀ, 80 ಕ್ವಿಂಟಲ್ ಆತು ರೀ ಒಂದು ವರ್ಷ.
ಒಂದು 50%.
ಹಾಂ, ಒಂದು 50%. ಎರಡನೇ ವರ್ಷ ಒಂದು 100 ಚಿಲ್ಲರೆ ಆಯಿತು.
ಹಾಂ
ಹೋದ ವರ್ಷ ಒಂದು ಸ್ವಲ್ಪ ಡಲ್ ಆತು, ನಾವು ಒಂದು ಸ್ವಲ್ಪ ಲಿಕ್ವಿಡ್ ಅದನ್ನ ಕಮ್ಮಿ ಮಾಡಿದ್ವಿ ಕೆಲಸನ.
ಹ್ಞೂ ಹ್ಞೂ
ಈ ವರ್ಷವೂ ಲಿಕ್ವಿಡ್ ಹಾಕಿಲ್ಲ, ಆದ್ರೂ ಹೇಳಿದ್ರು, ನೀವು ಹೇಳಿದ್ರಿ, ಹಾಕಲಿಲ್ಲ.
ಹಾಂ,
ಸ್ಪ್ರೇ ಅದನ್ನೆಲ್ಲ ಮಾಡಿದ್ರು.
ಈಗ ಒಂದು ಗೊನೆ ತೂಕ ಮಾಡಿದ್ವಲ್ಲ, ಒಂದು 10ರಿಂದ 12 ಕೆಜಿ ಬಂದಿದೆ, ಹೌದ್ರಾ?
ಸ್ಪ್ರೇ ಗೊಬ್ಬರ. ಹಾಂ, ಒಂದು ಹೌದು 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 ರೀ, 6 ಕೆಜಿ.
ಹಾಂ
ಪರವಾಗಿಲ್ಲ ರೀ, ಚೆನ್ನಾಗಿ ಐತೆ ರೀ ರಿಸಲ್ಟ್.
ಹ್ಞೂ
ಮಾಡ್ಬೋದು ಮುಂದೆ ಮಾಡೋ ರೈತರು.
ಹ್ಞೂ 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 ಮಹೇಶಣ್ಣರೇ ನಮಸ್ತೆ.
ಹ್ಞೂ,
ಈಗ ನೀವು ಯೂಸ್ ಮಾಡಿದ್ರಿ, ಒಂದು ವರ್ಷ ಮಾಡಿದ್ವಿ, ನಾವು ಹೇಳ್ದಂಗೆ ಮಾಡಲಿಲ್ಲ, ಖರ್ಚು ಜಾಸ್ತಿ ಬರ್ತೈತಿ.
ಮಾಡಿದ ಸರ್, ಮಾಡಿಲ್ಲ. ಈ ಖರ್ಚು ಜಾಸ್ತಿ ಬರ್ತೈತಿ ಅಂತಂದೇಳಿ ಕಮ್ಮಿ ಮಾಡಿದ್ವಿ.
ಹಾಂ
ಆಮೇಲೆ ನಮ್ಮ ಮಗನೂ ಮಾಡಿದಾನೆ, ಚೆನ್ನಾಗಿ ಬಂದೈತಿ.
ಹ್ಞೂ ಹ್ಞೂ
ಈ ಸರಿ ನೀವು ಆ ಸರಿ ಏನು ಕೊಟ್ಟಿದ್ರಲ್ಲ ಅವಾಗೆಲ್ಲ ನಾವು ಮಾಡಿದ್ದಕ್ಕೆ ಕಮ್ಮಿ ಬಂತು. ಈ ಸರಿ ಕೊಡಿರಿ, ಮಾಡ್ತೇವೆ.
ಹ್ಞೂ
ಮಾಡಿದ್ಮೇಲೆ ಚೆನ್ನಾಗಿ ಈ ಸರಿ ಇದನ್ನ ನೋಡ್ಕೊಂಡು ನಾವು ಮಾಡಿದ್ರೆ ಇನ್ನೂ ಉತ್ತಮವಾದ ಬೆಳೆ ಬರ್ತೈತಿ ಅಂತ ನನ್ನ ಅಭಿಲಾಷೆ.
ಹಾಂ ರವಿಶಣ್ಣರೇ, ಹಾಂ ನಮಸ್ತೆ.
ಅದು
ಈಗ ನೀವು ನಿಮ್ಮ ತೋಟ ನೋಡಿ ಮೇಲೆ ಯಾರು ಮಲ್ಲೇಶಣ್ಣರು ನೋಡಿ ಆದಮೇಲೆ ಯೂಸ್ ಮಾಡ್ತಾಯಿದ್ದಿದ್ದು, ನಿಮ್ಮ ಅನುಭವ ಏನು ಅನ್ನಿಸ್ತತೆ ಈ ತೋಟ ನೋಡಿದರೆ?
ಚೆನ್ನಾಗಿದೆ ಸರ್. ಆಮೇಲೆ ಸುತ್ತುವರ್ಲು ಗದ್ದೆ ಐತೆ ಸರ್, ಅದು ತಗ್ಗಿನ ನೆಲ.
ಹಾಂ, ಅದು ಒಂದು ಹೌದು.
ಆಮೇಲೆ ದಾಯನು ಚಿಕ್ಕ ದಾಯ ಸರ್ ಇದು.
ದಾಯ ಅಣ್ಣ ಎಷ್ಟಿದೆ ಇದು ದಾಯ?
ದಾಯ ಈಗ 6 ಕಟ್ಟಿದ ಸ್ಟಾರ್ಟಿಂಗ್ 6.5, 8.5, ಈಗ ಅಲ್ಲ 5 ಅಡಿ ಬಂದವ್ರಿ.
ಹಾಂ ಹಾಂ,
5.5 ಅಡಿ ಲೆಕ್ಕಕ್ಕೆ ಬಂದವು.
5 ಅಡಿ ಬಂದವ ಅಗಲ.
5.5 ಅಡಿ, 5.5 ಅಡಿ ಆಗಲ್ಲ.
ಹಾಂ, 5 ಅಡಿ ಹಿಂಗೆ 7 ಅಡಿ, ಹಿಂಗೆ 5 ಅಡಿ ಇದಾವೆ.
ಹ್ಞೂ ಹ್ಞೂ ಹ್ಞೂ
ದಾಯ ಜಾಸ್ತಿ ಮಾಡ್ಬೇಕಾಯ್ತು ಸರ್ ನಾವು.
ಅಂಥದ್ರಲ್ಲೂ ಅಲ್ಲ, ಅಂಥದ್ರಲ್ಲೂ ಈ ಥರ ಅಡಿಕೆ ಐತೆ
ಹ್ಞೂ
ದಾಯ ಜಾಸ್ತಿ ಮಾಡ್ಬೇಕಾಯ್ತು ನಾವು.
ಅಂತಂದ್ರೆ
8 8 9 9 ಅಂತೂ ಮಾಡ್ಬೇಕಾಯ್ತು.
ಹಾಂ
ನಾವು ಕಮ್ಮಿ ಹೊಲ ಆಕತಿ ಅಂತಂದೇಳಿ ದಾಯ ಕಮ್ಮಿ ಮಾಡಿದ್ವಿ.
ಹ್ಞೂ
8 8 6.5 ಮಾಡಿಬಿಟ್ವಲ್ಲ.
ಗಿಡ ಜಾಸ್ತಿ ಕೂತಾವ.
ಹಾಂ
ಈಗ ಗಿಡ ಬೆಳೆದಂಗೆ ಫಸಲು ಕಮ್ಮಿ ಆಕತ್ತೆ, ದಾಯ ಕಮ್ಮಿ ಆಗ್ತಾ ಹೋಗ್ತತ್ತಲ್ಲ.
ಹೌದು. ಹ್ಞೂ ಹೌದು,
ಒಂದ್ಕೊಂದು ಗಿಡ ಕೂಡ್ಕೊಂತವೆ, ಕೂಡ್ಕೊಂಡಾಗ ಏನಾಕತಿ, ಇಳುವರಿ ಕಮ್ಮಿ ಆಕತ್ತೆ ನಮಗೆ.
ಕಡಿಮೆ.
ದಾಯ ಎಷ್ಟು ಅಗಲ ಇಡ್ತಾವೋ ಅಷ್ಟು ನಮ್ಗೆ ಒಳ್ಳೆಯದು.
ಆದರೆ ಇಲ್ಲಿ ಜಾಸ್ತಿ ಬಂದಿದೆಯಲ್ಲ,
ಆದರೂ ನಿಮ್ಮ ಪಾರ್ಟಿಷನ್ ಮಾಡಿದವಲ್ಲ, ಹಂಗಾಗಿ ಚೆನ್ನಾಗಿ ಬಂತ ಸರ್.
ಆದ್ರೂ ಇದನ್ನು ಬಳಸಿದ ಮೇಲೆ
100ಕ್ಕೆ 100 ಇದೆಯಲ್ಲ ರಿಸಲ್ಟು.
100ಕ್ಕೆ 100 ಇದೆ, 100ಕ್ಕೆ 100 ಇದೆ.
ನೋಡಿರಿ ರೈತ ಬಾಂಧವರೇ, ಸುತ್ತಲಿಗೂ ಏನಿದೆ ಅಂದರೆ ಗದ್ದೆ ಇದೆ
ಮೂರು ಭಾಗದಲ್ಲಿ ಗದ್ದೆ ಇದೆ ಸರ್.
ಮೂರು ಭಾಗದಲ್ಲೂ.
ಹ್ಞೂ, ಗದ್ದೆ ಐತೆ ಸರ್.
ನೋಡಿರಿ ಸೈಡಿಗೆಲ್ಲ ಪೂರ ಗದ್ದೆ ಇದೆ.
ಹ್ಞೂ
ಇವ್ರದ್ದು ನಡೆಯುವ ಮಾತ್ರ ಸೈಡಿಗೆಲ್ಲ ನೋಡ್ತಾ ಇರ್ಬೋದು, ಕಾಣ್ತಾ ಇದೆ ಆ ಕಡೆಗೆ ನೋಡಿ, ಸುತ್ತಲಿಗೂ ಗದ್ದೆನೆ.
ಅವ್ರು ಬಂದ್ಬಿಡ್ಬೇಕಾದ್ರೆ ಹೊಲ ನೋಡ್ಬೋದು ಸರ್, ಶೀತದ ಭೂಮಿನ ಯಾವ್ದಂತ
ಇಲ್ಲಿ ನೋಡಿ.
ಹ್ಞೂ
ಗೊತ್ತಾಗ್ಬಿಡ್ತದೆ ಅವ್ರಿಗೆ.
ಹೊಲ ನೋಡ್ಕೋಬೋದಲ್ಲ.
ನಾವು ಇದರಲ್ಲಿ ಹೇಳ್ತಕ್ಕಂಥದ್ದು ಏನಿಲ್ಲ ಇಲ್ಲ.
ಹಾಂ ಓಕೆ. ಈಗ ನಾವು ಹೇಳ್ದಂಗೆ ಕೇಳಿದ್ರೆ ಕೂತ್ಕೊಳ್ಳಿ, ನಮ್ಮ ಹತ್ತಲ್ಲಿ ಬನ್ನಿ, ಸಲಹೆ ತಗೊಳ್ಳಿ, ನಾವು ಏನು ಹೇಳ್ತೇವೋ ಅದನ್ನು ಮಾಡಿರಿ. ನಿಮ್ಮದು ಒಂದ್ಕೂ ಡಬಲ್ ಇಳುವರಿ ಮಾಡಿಕೊಡೋಕ್ಕೆ ನಾವು ಅನುಕೂಲ ಮಾಡಿಕೊಡ್ತೇವೆ. ಆದರೆ ಒಂದೇ ವರ್ಷದಾಗೆ ಡಬಲ್ ಬರುತ್ತೆ ಅಂತ ಕಾಯ್ಬೇಕದು. 1ರಿಂದ 3ರಿಂದ ಒಂದು 5 ವರ್ಷನಾರ ಮಾಡಲೇಬೇಕು. ಹೇಳ್ದಂಗೆ ಮಾಡಿದ್ರೆ ನಿಮ್ಗೆ ಒಂದು ಎಕರೆಗೆ ಹೆಚ್ಚು ಕಡಿಮೆ 100ರಿಂದ 120 ಕ್ವಿಂಟಲ್ ತರ್ಬೋದು.
ಹೌದು.
ಮತ್ತು ನಿಮ್ಮ ಅನುಭವ ಅಣ್ಣ, ನೀವೇನು ಹೇಳ್ಬೋದು?
ಅಲ್ಲ, ಇಂಥ ಸಣ್ಣದಾಯ್ದಾಗ ಬಂತಂದ್ರೆ ಮಾಡಿದ್ರೆ ಆರಾಮ ಬಂದೇ ಬರ್ತದೆ ಸರ್. ನಮ್ಮ ತೋಟದನ್ನು ಚೆನ್ನಾಗೈತಿ, ಇದು ಚೆನ್ನಾಗೈತಿ ಸರ್, ಇಳುವರಿ ಚೆನ್ನಾಗೈತಿ ಅನ್ನೋದೊಂದು.
ಹ್ಞೂ ಹ್ಞೂ ಈಗ ನಿಮ್ಮದೊಂದು ವಿಡಿಯೋ ಮಾಡ್ಬೇಕು ನಾನು.
ಅದೇ ಇನ್ನೊಂದು 4-5 ದಿನದಾಗ ಕೆಡವಕ್ಕೆ ಬರ್ತಾರೆ.
ಹಾಂ
ಮಲೇಷ್ಯಾನವ್ರದ್ದು ಇವತ್ತು ಬಂದಿದ್ದಾರೆ.
ಹ್ಞೂ
ನೋಡಿದ್ರೆ ಇಲ್ಲೇ ಗೊತ್ತಾಗ್ತದೆ ಸರ್. ಗುಂಚಿಗಳು ನೋಡಿಬಿಟ್ರೆ 10-11 kg 12 kg ಇದಾವೆ ಗೊನೆಗಳು.
ಹಿಡ್ಕೊಳ್ರಿ, ಅದು ಹಿಡ್ಕೊಳ್ರಿ.
ಈಗ ಮತ್ತೆ ನೀವು ಬಿದ್ದಿರೋದಾಗ ಕೆಲವೊಂದು ಕಾಯಿಗಳು ಬಿದ್ದಿದಾವೆ ಇದ್ರಾಗ, ಹಿಡಿಯೋಕೆ ಆಗ್ತಾ ಇಲ್ಲ ಇನ್ನೂ ಅದನ್ನು.
ಬಿದ್ದಬೋದು, ನಾನು ನೋಡ್ತಾ ಇದ್ದೆ ನೋಡಿರಿ, ಹಂಗೆ ಬೀಳ್ತಾ ಇದೆ ಅದು.
ಒಂದು 2 kg ಮೇಲೆ.
ಆ ಪಾಡ್ನೆ ಬೀಳ್ತಾ ಇದ್ದಂಗೆ.
ಬಿದ್ದಿರೋ ಗೊನೆ ಅಷ್ಟೇ ನಾವು ಹೇಳ್ತಾ ಇರೋದು.
ಹಾಂ
ಇನ್ನು ಇದು ಮೇಲಿಂದ ಬೀಳೋ ರಭಸಕ್ಕೆ ಬಿದ್ದದಾವು ಇನ್ನು ಕೆಲವೊಂದು ಕಾಯಿಗಳು.
ಇದು ಎಷ್ಟೈತಿ ಇಡೀ?
ಇದೊಂದು 11, 11.5 kg ಅದಾವೆ.
11, 11.5 kg ಐತೆ ಸರ್.
ಒಂದು 15 kg ಲೆಕ್ಕಕ್ಕೆ.
ಹೌದು,
ಅಲ್ಲ, ಒಂದು 14 kgನೇ ಹಿಡ್ಕೊಳ್ಳೋಣ ಅವರೇಜ್ ನಾವು, ಬೇಡ ಅಷ್ಟೊಂದು
ಹ್ಞೂ,
ಬೇಡ ನನಗೇನು ಗೊತ್ತಾ, 10 kg ಬಂದರು ಅವರೇಜ್ ಬರೀ 10 kg ಇಟ್ಕೊಳರಿ.
14 ಹಿಡ್ಕೊಳ್ಳೋಣ. ಹಾಂ, 10
3 ಗೊನಿ ಬಂದರೆ ಅಲ್ಲಿ 30 kg ಆಯ್ತು.
30 kg
500 ಹುಡಿಕೆ ಒಯ್ಬೋದು ನಾವು. 120 130 ಕ್ವಿಂಟಲ್ ಆರಾಮಾಗಿ ಒಯ್ಬೋದು.
ಆರಾಮಾಗಿ ಒಯ್ಬೋದು.
ನಮ್ಮ ಯಾರಾದರೂ ಬೇಕಾದರೆ ಇಲ್ಲಿ ತೋಟ ನೋಡ್ತೇನೆ ಅಂದರೆ ಬಂದು ವೀಕ್ಷಣೆ ಮಾಡ್ಬೋದು. ಬೇಕಾದ್ರೆ ಮಲ್ಲೇಶ್ ಅಣ್ಣವ್ರು ಇರ್ತಾರೆ, ರವೀಶ್ ಅಣ್ಣವ್ರು ಇರ್ತಾರೆ. ನಾವು ಈ ನಂಬರ್ಗಳು ಈ ಸ್ಕ್ರೀನ್ನಾಗ ಹಾಕಿರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದನ್ನು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you, thank you.
Thank you.